ಸಿಂಪಲ್ಲಾಗಿ ದಿಢೀರಾಗಿ ಬೆಳಗಿನ ತಿಂಡಿಗೆ ವಾಂಗಿಬಾತ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ. ಮೊದಲಿಗೆ ನಾವು ಸ್ಟವ್ ಹಚ್ಕೋಬೇಕು. ಗ್ಯಾಸ್ ಹಚ್ಕೊಂಡ ನಂತರ ಬಾಣಲೆ ಇಟ್ಕೋಬೇಕು. ಆ ಬಾಣಲೆ ಕಾಯಕ್ಕೆ ಬಿಡಬೇಕು. ನೋಡಿ, ಆ ಬಾಣಲೆ ಕಾಯ್ತಾ ಇದೆ ಇವಾಗ. ಆ ಬಾಣಲೆ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಎಣ್ಣೆ ಹಾಕ್ಕೋಬೇಕು, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಫಸ್ಟ್ ಆಮೇಲೆ ಸಾಸಿವೆ ಹಾಕೋಬೇಕು. ಅರ್ಧ ಬೌಲ್ ನೀರುಳ್ಳಿ ಹಾಕ್ಕೋಬೇಕು. ಸಣ್ಣಗೆ ಹೆಚ್ಚಿರೋವಂಥ ಈರುಳ್ಳಿ ಹಾಕೋಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಮಾಡಿದ ನಂತರ ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ ಹಾಕೋಬೇಕು. ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಮಾಡಿದ ತಕ್ಷಣ ಇಲ್ಲಿ ಈ ಕಡೆ ಟೊಮೊಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಅರ್ಧ ಬೌಲ್, ಅದನ್ನು ತೊಗೊಂಡು ಹಾಕಬೇಕು. ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಮೆತ್ತಗಾಗೋವರೆಗೂ. ಆಗಿದ ತಕ್ಷಣ ಇಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಹಾಕ್ಕೊಂಡು ನೀವು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ ಉಪ್ಪನ್ನ. ಆಲ್ರೆಡಿ ಅನ್ನಕ್ಕೂ ಹಾಕಿರ್ತೀರ. ಆಮೇಲೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ತಕ್ಷಣ ಇಲ್ಲಿ ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ತಕ್ಷಣ ಇಲ್ಲಿ ಗರಂ ಮಸಾಲೆ ಇದೆಯಲ್ಲ, ಗರಂ ಮಸಾಲೆ ಸ್ವಲ್ಪ ಹಾಕಬೇಕು. ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ತಕ್ಷಣ ಅಲ್ಲಿ ಹುಣಸೆ ರಸದ ಕಿವುಚಿಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ಹಾಕ್ಕೋಬೇಕು. ಟೊಮೆಟೊನ ಹಾಕಿರ್ತೀರ, ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ವಾಂಗಿಬಾತ್ ಪೌಡ್ರು ತೊಗೊಂಡಿದ್ವಲ್ಲ, ಅದನ್ನು ವಾಂಗಿಬಾತ್ ಪೌಡ್ರನ್ನ ಅದಕ್ಕೆ ಹಾಕಬೇಕು. ಹಾಕಿ ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಕಲಸಿಟ್ಕೊಂಡಿರೋ ಅನ್ನ ತೊಗೋಬೇಕು. ಆ ಬಿಸಿ ಅನ್ನ ಆರಿಸಿಟ್ಕೊಂಡಿದ್ದೀನಿ, ಅರ್ಧ ಗಂಟೆ ಮುಂಚೆನೇ ಮಾಡಿಟ್ಕೊಂಡಿದ್ದೆ. ಆ ಅನ್ನನ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾ ಮಿಕ್ಸ್ ಕೊಡಬೇಕು. ಅದಕ್ಕೀಗ ಚೆನ್ನಾಗಂದರೆ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬರ್ತಾಯಿದೆ ಅಂದರೆ ಸಖತ್ತು ಕಲರ್ಫುಲ್ಲಾಗಿ ಮಕ್ಕಳಿಗಂದ್ರೆ ತುಂಬಾ ಇಷ್ಟ ಆಗತ್ತೆ, ದೊಡ್ಡೋರಿಗೆ, ಮಕ್ಕಳಿಗೆ. ಬೆಳಗ್ಗೆ ದಿಢೀರಂತ ಮಾಡ್ಕೊಳ್ಳೋಕೆ ಇದೇ ಚೆನ್ನಾಗಿ, ಲಂಚಿಗೆ, ಬಾಕ್ಸಿಗೆಲ್ಲದೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ.